ಜಾತ್ರೆಯನ್ನ ನಮ್ಮ ಜಾತ್ರಾ ಕಮಿಟಿಯವರು ಸಂಯೋಜನೆ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದ ಅರ್ಪಿಸುತ್ತಾ, ಬರೇ ನಮ್ಮ ಸಂಜು ಬಸಯ್ಯನ ಕಾಮಿಡಿಯನ್ನಾಗಿ ನೋಡಿದ್ದೀರಿ, ಅವನೊಳಗೆ ಮತ್ತೊಂದು ಕಲೆ ಐತಿ. ಅದ್ಭುತವಾಗಿರ್ತಕ್ಕಂಥ ಹಾಡುಗಾರ, ಹಾಸ್ಯಗಾರ, ಸಕಲ ಕಲಾ ವಲ್ಲಭ, ಎಲ್ಲಾನು ಮಾಡ್ತಾನವ. ಹಾ ಬಾರಪ್ಪ ಸಕರ. ಹಾ ಇನ್ನ ನನಕೆಟ ಯಾತ್ರ ಇದ್ರಿ ಏಟ್ ಹಾರಾಡ್ತಿದ್ಲೇ ನೀನು?
ನಮಸ್ಕಾರ ಸರ್. ಭಾಳ ಹಾರಾಡಬೇಡ ಅಂತೇಳಿ ಇಟ್ಟು ಹುಡ್ಸ್ಯಾರ ನಾನು.
ಇವನ್ನೆಲ್ಲ ನೋಡ್ರಿ, ಓಟು ನೋಡ್ರಿ ಒಂದು ಕಾಮಿಡಿ. ಹಾ ನಮ್ಮ ಹನುಮಂತ ಬೆಳಗಲನ ಗೊತ್ತಿಲ್ಲ ಅಂತ ನೋಡ, ಅಂದ್ರೆ ನಾಟಕ ಮಾಡ್ತಾನ ಅನ್ನ.
ಇಲ್ಲ ಗೊತ್ತಿಲ್ಲ ಅಂದ್ರೆ ಯೂಟ್ಯೂಬ್ ತೆಗೆದು ನೋಡ್ರಿ. ಇಟ್ಟ.
ವಿಡಿಯೋ ಅದಾವ.
ಎಲ್ಲರಿಗೂ ನಮಸ್ಕಾರ. ಪ್ರಥಮ ಬಾರಿಗೆ ತಂದೆನಕರ ಅಧಿಕಾರ, ತಾಯಿ ನಕರೆ ಮಮಕಾರ, ತಂದೆನಕರೆ ಅಧಿಕಾರ, ತಾಯಿ ನಕರೆ ಮಮಕಾರ, ಹೀರೋ ನಕರೆ ಜೈಕಾರ, ಹೀರೋಣಿ ನಕರೆ ಚಮತ್ಕಾರ. ಇಲ್ಲೆಲ್ಲ ಸೇರಿರ್ತಕ್ಕಂಥ ಭಕ್ತಾದಿಗಳಿಗೆ ಹಾಗೂ ಕಲಾಭಿಮಾನಿಗಳಿಗೆ ಈ ನಿಮ್ಮ ಉತ್ತರ ಕರ್ನಾಟಕದ ಪ್ರಚಂಡ ಕೊಳ್ಳಮ್ಮ ಬಸಯ್ಯ ಮಾಡುವ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಪ್ರಥಮ ವರ್ಷ ಅಂದ್ರೆ ನಾನೇ ಈ ವೇದಿಕೆ ಬಂದಿದ್ದು ಪ್ರಥಮ. ಶ್ರೀ
ಹಾ ಹಾ ಹೌದು,
ಶ್ರೀ ಗ್ರಾಮ ದೇವತೆ ಜಾತ್ರಾ ನಿಮಿತ್ತವಾಗಿ ನಮ್ಮನ್ನ ಕರೆಸಿ ತಮ್ಮನ್ನೆಲ್ಲ ನೋಡುವಂತಹ ಸೌಭಾಗ್ಯವನ್ನು ತಲುಪಿಸಿಕೊಟ್ಟಿರ್ತಕ್ಕಂಥ ಶ್ರೀ ಗ್ರಾಮ ದೇವತೆಯ ಜಾತ್ರಾ ಕಮಿಟಿ ಹಾಗೂ ಸ್ಪೆಷಲಿ ನಮ್ಮ ಕಲಾಸಿಂಚನ ತಂಡದ ನಾಯಕರು ಹಾಗೂ ಸಾವಿರಾರು ಕಲಾವಿದರನ್ನು ಬೆಳೆಸಿದಂಥ ಗುರುಗಳು ಹಾಗೂ ಶಿಕ್ಷಕರು ಆಗಿರ್ತಕ್ಕಂಥ ಗೋಪಾಲ್ ಹೂಗಾರ್ ಸರ್ ಹಾಗೂ ಗೋ ಶ್ರೀಶೈಲ್ ಹೂಗಾರ್ ಅವರಿಗೆ ಕೂಡ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ, ಅದರ ಜೊತೆಗೆ ಮುಗೀತಲ್ಲ
ಓಕೆ. ಇಲ್ಲಿ ಯಾವ ಮೆಲೋಡೀಸು ಬೇಡ, ಇಲ್ಲಿ ಜಾತ್ರಾ ಕಮಿಟಿ ಅಷ್ಟೇ ಸಾಕು. ಆ, ಇಲ್ಲಿ ನಾವು ಶ್ರೀಶೈಲ್ ಹೋಗಾರ್, ಗೋಪಾಲ್ ಹೋಗಾರ್ ನೆಪ ಮಾತ್ರ ಅಷ್ಟೇ.
ಅದು ಓಕೆ, ಬಟ್ ಕಲಾವಿದರು
ನಿಮ್ಮ ನಮಗೊಂದು ದೊಡ್ಡ ಜವಾಬ್ದಾರಿ ಇಲ್ಲ. ನಮಗೇನು ಜವಾಬ್ದಾರಿ ಕೊಟ್ಟರಪ್ಪ ಅಂದ್ರ ನಿಮ್ಮನ್ನು ಕರೆಸಿ ನಿಮ್ಮ ಕಲೆಯನ್ನ ಜನಕ್ಕೆ ತೋರಿಸೋದು ಅಷ್ಟೇ ನಮ್ಮ ಕೆಲಸ. ಇಲ್ಲಿ ಯಾವ ಮೆಲೋಡೀಸ್ ಇಲ್ಲ, ಯಾರೂ ಇಲ್ಲ. ನೀವು ಬಂದಿರಿ, ನೀವು ನಗಿಸ್ಬೇಕು, ನಿಮ್ಮ ಕಲೆಯನ್ನ ಅವ್ರಿಗೆ ತೋರಿಸ್ಬೇಕು ಅಷ್ಟೇ, ಬೇರೆ ಏನು ಕೆಲಸ ಇಲ್ಲ.
ಅಲ್ಲ ಮೆಲೋಡೀಸ್ ಅಂತಲ್ಲ, ಅಲ್ಲ ಮೆಲೋಡೀಸ್ ಅಂತಲ್ಲ, ಬಟ್ ಕಲಾವಿದರಿಗೆ ಸ್ಫೂರ್ತಿ, ಕಲಾವಿದರಿಗೆ ಒಂದು ವೇದಿಕೆ ಕೊಡುವಂಥ ಕಲಾ ತಂಡಗಳು ನಿಮ್ಮಲ್ಲಿ ಮುದೇಬ್ಯಾಳದೊಳಗೆ ಗ್ರಾಮದೊಳಗೆ ಅದಾವ, ಮುದ್ದೇಬಿಹಾಳ ಮಹಾನಗರದೊಳಗೆ ಅದಾವ ಅಂತಪ್ಪ ಅಂತಂದ್ರೆ ಅದು ಇಂಚರ ಮತ್ತು ಕಲಾಸಿಂಚನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you, thank you sir,
ಸಾಕಷ್ಟು ಕಲಾವಿದರನ್ನ ಬೆಳೆಸಿದಂಥ ವೇದಿಕೆ, ಸಾಕಷ್ಟು ಕಲಾವಿದರನ್ನ ಬೆಳೆಸಿದಂಥ ಆ ಒಂದು ಕಲಾ ತಂಡ, ತುಂಬ ಹೃದಯ ಧನ್ಯವಾದಗಳು.
thank you, thank you so much. ಈಗ ಹಾ ಈಗ ಒಂದು ಗೀತೆಯನ್ನ ನಿಮ್ಮ ಮುಂದೆ ತೆಗೆದುಕೊಂಡ್ಬರ್ತಾರೆ ನಮ್ಮ ಸಂಜು ಬಸಯ್ಯವರು. ಇದಾದ ಮೇಲೆ ದಿವ್ಯಾ ಅಂಡ್ ದೀಕ್ಷಾ ಒಂದು ಅದ್ಭುತವಾಗಿರ್ತಕ್ಕಂಥ ಭರತನಾಟ್ಯನ ಈ ವೇದಿಕೆ ಮೇಲೆ ತೆಗೆದುಕೊಂಡ್ಬರ್ತಾರೆ. ಇದಾದ ಮೇಲೆ ನಮ್ಮ ಕಾಮಿಡಿ ಕಿಲಾಡಿಗಳಿಂದ ಅದ್ಭುತವಾಗಿರ್ತಕ್ಕಂಥ ನಗೆ ಹಬ್ಬ ಇವತ್ತು. ಆ ನಿನ್ನೆ ಜನಪದ ಜಾತ್ರೆ ಆಗ್ಯದ, ಇವತ್ತು ನಗೆ ಹಬ್ಬ, ಮತ್ ನಾಳೆ ಜನಪದ ಜಾತ್ರೆ. ನಾಳೆ ಎರಡು ಕಡೆ ಕಾರ್ಯಕ್ರಮ ಅದಾವ. ಒಂದು ಗವಿಸಿದ್ದೇಶ್ವರ ವೇದಿಕೆ ಹುಡುಕೋದೊಳಗ ಅಲ್ಲಿ ಚಲನಚಿತ್ರ ಹಿನ್ನೆಲೆ ಗಾಯಕರಲ್ಲಿ ಬರ್ತಾ ಇದಾರೆ. ಇಲ್ಲಿ ನಮ್ಮ ಸರಿಗಮಪ್ಪ ಮತ್ತು ಜನಪದ ಗಾಯಕ ಬಾಳು ಬೆಳಗುಂದಿ ಆದಿಯಾಗಿ ಇಲ್ಲಿ ನಾಳೆ ಜವಾರಿ ಜನಪದ ಜಾತ್ರೆ, ನಾಡದ್ದು ಹನುಮಂತ ಲಮಾಣಿ ಸರಿಗಮಪ್ಪ ವೇದಿಕೆ ಇರ್ತದ. ಹೀಗಾಗಿ ಇನ್ನೂ ಎರಡು ದಿನಗಳ ಕಾಲ ಹೆಚ್ಚಿನ ಸಂಖ್ಯೆಯೊಳಗೆ ತಾವೆಲ್ಲ ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಕಳೆ ತರಬೇಕು ಅಂತ ಹೇಳ್ತಾ ಕೇಳಿ ಉತ್ತರ ಕರ್ನಾಟಕದ ಒಂದು ಅದ್ಭುತವಾದ ಒಂದು ಗೀತೆ ನಿಮಗಾಗಿ ತೆಗೆದುಕೊಂಡ್ಬರ್ತಾರೆ. ಕೇಳಿ ನಮ್ಮ ಸಂಜು ಬಸಯ್ಯವರ ಧ್ವನಿ.
ಅಂತ ಹೇಳ್ತಾ.
ಧನ್ಯವಾದಗಳು ಸಂಜು ಅವರಿಗೆ. ಈಗ ನಿಮ್ಮ ಮುಂದೆ ನಮ್ಮ ದಿವ್ಯಾ ಅಂಡ್ ದೀಕ್ಷಾ ಅದ್ಭುತವಾಗಿರ್ತಕ್ಕಂಥ ಓಕೆ ಈಗ ಇನ್ನೋರ್ವ ಕಾಮಿಡಿ ಕಿಲಾಡಿ ಆಗಿರ್ತಕ್ಕಂಥ ಅಪ್ಪಣ್ಣ ರಾಮದುರ್ಗ್ ಹಾಗೂ ಕಾಮಿಡಿ ಕಿಲಾಡಿ ವಾಣಿ ಮತ್ತು ಸೂರಜ್ ಹಾಗೂ ಇನ್ನೋರ್ವ ಕುಳ್ಳ ನಮ್ಮ ಉಲ್ಲಾಸ್, ಈ ನಾಲ್ಕು ಜನ ಕಲಾವಿದರನ್ನ ತಮ್ಮ ಪ್ರೀತಿಯ ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ವಿ. ಅಪ್ಪಣ್ಣ ರಾಮದುರ್ಗ್ ಅವರು ಪೈಲ್ವಾನ್ ಚಲನಚಿತ್ರದೊಳಗ ಸುದೀಪ್ ಸರ್ ಅವರ ಜೊತೆ ಹಾಸ್ಯ ಕಲಾವಿದರಾಗಿ ನಟಿಸಿರ್ತಕ್ಕಂಥದ್ದನ್ನ ತಾವು ನೋಡಿದ್ದೀರಿ. ಇವತ್ತು ನಮ್ಮ ಮುದ್ದೇಬಿಹಾಳ ನಗರಕ್ಕೆ ಆಗಮಿಸಿದ್ದಾರೆ. ಬಾರಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು ನಮ್ಮ ಕಾಮಿಡಿ ಕಿಲಾಡಿ ಅಪ್ಪಣ್ಣ ರಾಮದುರ್ಗ್ ಸರ್ ಅವರಿಗೆ. ಜೊತೆಗೆ ವಾಣಿ ಮೇಡಮ್ ಅವರ ಹಾಸ್ಯವನ್ನ ನೀವು ನೋಡಿರ್ತೀರಿ ಸಾಕಷ್ಟು ಜಿ ಕನ್ನಡ ಕಾಮಿಡಿ ಕಿಲಾಡಿಯಲ್ಲಿ ಅದ್ಭುತವಾಗಿರ್ತಕ್ಕಂಥ ಹಾಸ್ಯ ಕಲಾವಿದೆ. ಅವರನ್ನು ಕೂಡ ಪ್ರೀತಿಯಿಂದ ನಮ್ಮ ಗ್ರಾಮ ದೇವತೆ ಜಾತ್ರೆಗೆ welcome ಮಾಡ್ಕೋತಾ ಇದ್ದೇವೆ. ಅದಕ್ಕೆ ನಮ್ಮ ಸೂರಜನ ನೀವೆಲ್ಲ ನೋಡಿರ್ತೀರಿ, ಅನುಶ್ರೀ ಮೇಡಮ್ ಅವರ ಆಕ್ಟ್ ಅನ್ನ ಮಾಡಿರ್ತಕ್ಕಂಥ ಅದ್ಭುತವಾದ ಹಾಸ್ಯ ಕಲಾವಿದರು. ಬಾರಿ ತಮ್ಮ ಪ್ರೀತಿಯ ಜೋರಾದ ಚಪ್ಪಾಳೆ ನಮ್ಮ ಸೂರಜ್ ಅವರಿಗೆ. ಇನ್ನೋರ್ವ ಕಲಾವಿದರು ಉಲ್ಲಾಸ್, ಇವರ ಆ ಕಾರ್ಯಕ್ರಮ ನೋಡಿದ್ರೆ ನೀವು ಮುಕ್ಕೊಂಡದೇ ಇಲ್ಲ. ಆ ಅದ್ಭುತವಾಗಿರ್ತಕ್ಕಂಥ ಹಾಸ್ಯ ಕಲಾವಿದರು. ಇನ್ನು ಅವ್ರಿಗೆ ವೇದಿಕೆ ಬಿಡ್ತೀವಿ, ನಗಾಕ ನೀವು ರೆಡಿ ಇರ್ರಿ, ನಗಸಾಕ ಅವ್ರು ಆಲ್ರೆಡಿ ರೆಡಿ ಆಗಿ ಬಂದಾರ. ಇನ್ನೊಂದ್ಸಾರಿ ಪ್ರೀತಿಯ ದೊಡ್ಡ ಚಪ್ಪಾಳೆ ಬರ್ರಿ ನಮ್ಮ ಉಲ್ಲಾಸ್, ಸೂರಜ್, ವಾಣಿ ಹಾಗೂ ಅಪ್ಪಣ್ಣ ರಾಮದುರ್ಗ್, ಸಂಜು ಬಸಯ್ಯ, ಪಲ್ಲವಿ ಹಾಗೂ ಸಂಜು ಜಾಲಿಕಟ್ಟಿ ಅವರಿಗೆ ಧನ್ಯವಾದಗಳು.
ನಮಸ್ಕಾರ ಮುದ್ದೇಬಿಹಾಳ್, ಬಲೋ ಭಾರತ್ ಮಾತಾ ಕಿ. ಏ ಹೆಂಗಿರ್ಬೇಕು ಮುದ್ದೇಬಿಹಾಳ ಸೌಂಡು? ಎಲ್ಲಿ ಕೂಗಿದ್ರ ಅಲ್ಲಿ ವಿಧಾನಸೌಧ ಕೇಳಿಸ್ಬೇಕು, ಹಂಗಿರ್ಬೇಕು ನಮ್ಮ. ಹೆಂಗಿರ್ಬೇಕು ಉತ್ತರ ಕರ್ನಾಟಕದ ಹುಲಿಗಳ? ಬಲೋ ಭಾರತ್ ಮಾತಾ ಕಿ. ಡಾಕ್ಟರ್ ರಾಜ್ಕುಮಾರ್ಗೆ. ಇವತ್ತು ಇಲ್ಲಿ ಬಂದಿರತಕ್ಕಂತಹ ಎಲ್ಲ ಪ್ರೀತಿಯ ಆತ್ಮೀಯರಿಗೆ ಗ್ರಾಮ ದೇವತೆಯ ಆಶೀರ್ವಾದವನ್ನು ಪಡೆಯುತ್ತಾ ನಮಗೆ ಅವಕಾಶ ಮಾಡಿಕೊಟ್ಟಿರುವಂತಹ ಗ್ರಾಮ ದೇವತಾ ಕಮಿಟಿಯವರಿಗೆ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತಾ, ಬಹಳ ಉತ್ತರ ಕರ್ನಾಟಕದ ಹುಲಿಗಳು ಬಂದಿರಿ ಇಲ್ಲಿ. ಜನಪದ ಲವರ್ ಬಹಳ ಮಂದಿ ಇರ್ಬೇಕು. ಜನಪದ ಎಷ್ಟು ಮಂದಿ ಇಷ್ಟ? ಹುಲಿಯಂತ ಮಕ್ಕಳಿಗೆ ಜನ್ಮ ಕೊಟ್ಟ ತಾಯಿಯಂದಿರಿಗೆ ನಮಸ್ಕಾರ. ಹುಲಿಯಂತ ಮಕ್ಕಳಿಗೆ ಜನ್ಮ ಕೊಟ್ಟ ತಾಯಂದಿರಿಗೆ ನಮಸ್ಕಾರ. ಹುಲಿಯಂತಿರುವ ಗಂಡನನ್ನ ಅಲ್ಲ, ನಾನೇನು ಅಂದಿಲ್ಲ ನಾನು. ಹುಲಿಯಂತಿರುವ ಗಂಡನನ್ನ ನಾ ಇಲಿ ಅಂದಿಲ್ಲ, ನನ್ನ ಅಲ್ಲ, ದಯವಿಟ್ಟು ಕ್ಷಮಿಸಿ. ಹುಲಿಯಂತಿರುವ ಗಂಡನನ್ನ ಹೇ ಹುಲಿ ಅಂತ ಮಾಡಿರುವ ನಮ್ಮ ತಾಯಂದ್ರಿಗೆ ನಮಸ್ಕಾರ.
ಎಸ್, ಮುದ್ದೇಬಿಹಾಳಕ್ಕೆ ನಾನೊಂದು ಮೂರನೇ ಸರಿ ಬರಾಕತ್ತೇನ್ರಿ. ನಾನು ಇಲ್ಲೇ ಗೊತ್ತೈತೆ ನಿಮಗೆ, ಉತ್ತರ ಕರ್ನಾಟಕ ರಾಮದುರ್ಗದ ನಾವು ಇಲ್ಲೇ. ಸೊ ಹಂಗಾಗಿ ನನಗೆ ಉತ್ತರ ಕರ್ನಾಟಕ ಹೊಸದಲ್ಲ. ಯಾಕಂದ್ರೆ ಸ್ಪೆಷಲ್ ಇವತ್ತು ನಮಗೆ ಮಂಗಳೂರಿಂದ ಸೂರಜ್ ಮತ್ತೆ ಚನ್ನರಾಯಪಟ್ಟಣದಿಂದ ವಾಣಿಯವರು ಬಂದಾರ. ಅವ್ರಿಗೆ ಬರ್ಬೇಕಾರ ಎಗ್ಗಳಂಗೆ ಈಗ ಜುಣುಕ, ಶೇಂಗಾ ಹಿಂಡಿ, ಆಮೇಲೆ ಸಜ್ಜಕ, ಗೋಧಿ ಹಿಟ್ಟಿನ ಹುಗ್ಗಿ ಅದೆಲ್ಲ ತಿನ್ಸ್ಕೊಂಡು ಕರ್ಕೊಂಬಂದಿನಿ. ಇದ್ರ ರಿಸಲ್ಟ್ ನಾಳೆ ಬೆಳಗ್ಗೆ ಸಿಗ್ತದೆ ಅಂತ ಹೇಳಿ ಅವ್ರಿಗೆ. ಹಾಗಾಗಿ ಎಲ್ಲರೂ ಜಾತ್ರೆದ ಊಟ ಮಸ್ತ್ ಪಕ್ಕಿ ಮಾಡಿ ಅಲ್ಲೇ ಕುಂತಿರಿ, ಸಿಕ್ಕಾಪಟ್ಟಿ ಬಾಂಬ್ ಹೋಗಿ ಆಗತ್ತೀರಿ ಅಂತ ಸುದ್ದಿ ಬಂದೈತಿ. ದಯಮಾಡಿ ಸ್ವಲ್ಪ ಎಲ್ಲರೂ ಶಾಂತವಾಗಿದ್ದು ಕಾರ್ಯಕ್ರಮ ನೋಡ್ಬೇಕಂತ ಹೇಳ್ತಾ, ಎಲ್ಲಿ ನಮ್ಮ ವಾಣಿ ಮೇಡಮ್ ಅವ್ರು ಬರ್ರಿ ಬರ್ರಿ ಮೇಡಮ್, ಯಾಕೆ ಕಾಲ್ ಮಕಾಲ್ ಹಾಕೊಂಡು ನಿಂತ್ಕೊಂಡ್ಬಿಟ್ರಲ್ಲ? ಏ ಹೆಂಗ ವಾಣಿನ ಎಲ್ಲ ಮಾಡಿ ನಾಲ್ಕು ಧೋ ಉಧೋ ಉಧೋ ದ್ಯಾಮ ಮಾಡಿ ನಾಲ್ಕು ಧೋ ಉಧೋ ಉಧೋ ಬಂದ್ ನೋಡಿಲ್ಲ ಅವ್ವ.
ಹಲೋ ಹಲೋ ಹಲೋ.
ಮೇಡಮ್, ಏನು ಭಾಳ ಯಾವುದೋ ಒಂದು ಸುಗಮ ಸಂಗೀತ ಕಾರ್ಯಕ್ರಮ ಬಂದಂಗೆ ಹಿಂದ್ಗಡೆ ಹೋಗಿ ವೀಣಾ ನುಡಿಸ್ತಾ ಇದ್ರ ಮೇಡಮ್. ಬನ್ನಿ ಮೇಡಮ್, ಇಲ್ಲಿ ಮುಂದೆ ನಿಮಗೋಸ್ಕರ ಭಾಳ ಮಂದಿ ಕಾಯಾಗತ್ತಾರ ಇಲ್ಲಿ. ಆಮೇಲೆ ನಮ್ಮ ಘಟಮ್ ವಾದಕ ಹಿಂದೆ ಕೂತಿದ್ದಾನೆ ಹಿಂದ್ಗಡೆ ಹೋಗಿ. ಅಣ್ಣ ಬರ್ತೀನಿ ನಾನು ಎರಡು ನಿಮಿಷ, ಘಟಮ್ ನುಡಿಸೈತೆ ರೆಡಿ ಮೇಡಮ್ ಅವ್ರು ಒಂದು ಎರಡು ನಿಮಿಷ. ನಮ್ಮ ಮಂದಿ ನೋಡಿ ಮೇಡಮ್, ಏನ್ ಹೇಳ್ರಿ, ನಮ್ಮ ಗಂಡಸೂರು ಸೌಂಡ್ ಇದ್ದಷ್ಟು ನೀವು ಹೆಣ್ಮಕ್ಳು ಇರೋದಿಲ್ಲ, ತೋರ್ಸ್ಲಿ ನಿಮ್ಗೆ ಹುಲಿಗಳೇ, ನಿಮ್ಮ ಸೌಂಡ್ ಏನಿರಲ್ಲ ನೋಡ್ರಿ ಮೇಡಮ್.
ಒಂದ್ ನಿಮಿಷ ನಂಗೊಂದ್ ಒಂದ್ ನಿಮಿಷ ನನ್ಗೊಂಚೂರು ಮಾತಾಡೋದಕ್ಕೆ ಬಿಡತೇ ಇಲ್ಲ ಇವರು. ಈ ಗಂಡಸ್ರೆ ಹೆಂಗೆ ಅಂತ ಅನ್ಸತ್ತೆ, ಹೆಣ್ಮಕ್ಳನ್ನ ಮುಂದಕ್ಕೆ ಹೋಗಕ್ಕೆ ಬಿಡಲ್ಲ. ನಮಸ್ಕಾರ ಮುದ್ದೇಬಿಹಾಳ, ಎಲ್ರು ಹೇಗಿದ್ದೀರಾ?
ಮುಗಿದ್ದ ಏನ್ ಸೌಂಡ ಇಲ್ಲ.
ಚಲೋ ಅದಿರಿ? ಟೀಕ್ ಅದಿರಿ? ಭೇಷ್ ಅದಿರಿ? ಘಾವ್ ಅದಿರಿ? ಇಷ್ಟೆಲ್ಲ ಹೇಳ್ಕೊಟ್ಟಿದ್ರು ಅಪ್ಪಣ್ಣವ್ರು, ಎಲ್ಲ ಒಪ್ಸಿದೀನಿ.
ಹ್ಮ್
ಇವತ್ತು ಸಾಕಷ್ಟು ಜನ ನಮ್ಮ ಹೆಣ್ಮಕ್ಳು ಬಂದಿದ್ದಾರಪ್ಪ. ಏನ್ ನಿಮ್ ಹುಡುಗರು ಮಾತ್ರನೇ ಹವಾ ಅಲ್ಲ, ಎಲ್ಲ ನಮ್ಮ ಹೆಣ್ಮಕ್ಳು ಒಂದ್ಸರಿ ಜೋರಾಗಿ ಚಪ್ಪಾಳೆ ತಡ್ರಪ್ಪ. ನೋಡ್ರಿ ನೋಡ್ರಿ ಅಲ್ಲಿ ಅಡ್ಡಿ ರೊಟ್ಟಿ ಮಾತ್ರ ಅಲ್ಲ, ಗಂಡಂದ್ರೂ ಹಿಂಗೆ ಬಡಿತೀವಿ ನಾವು.
ರೊಟ್ಟಿ ಬಡಿಬೇಕಾದ್ರೆ ಹೆಂಗ ಹೆಂಗ ಬಡಿತಾರೆ ಮೇಡಮ್? ಸೇಮ್ ರೊಟ್ಟಿ. ಹಾ ಆ ಅಯ್ಯೋಯಪ್ಪ, ಏನಕ್ಕೆ ಈ ನಮ್ಮನೆ ಮಾತಾಡ್ತಾಳೋ?
ಹೌದು, ಮತ್ತ
ನಾವು ಬಡಿಸ್ಕೊಂಡು ಸುಮ್ ಬಿಡ್ತೀವಿ ಅನ್ಕೊಂಡೇನ? ವಾಪಸ್ ನಾವು ಸುಮ್ ಬಡಿಸ್ಕೊಂಡು ವಾಪಸ್ ಹೊರಗೆ ಬರ್ತೀವಿ, ಹೊರಗೆ ಬಂದ್ಬಿಡ್ತೀವಿ.
ಹಾ ಸೌಂಡ್ ಸೌಂಡ್ ಜೋರ್ ಮಾಡ್ತೀರಂತ ನೀವು.
ಹೊರಗೆ ಸೌಂಡ್ ಮಾಡ್ತೀವಿ ಅಷ್ಟೇ ನಮ್ದು.
ಎಲ್ಲಿ ಬರ್ಸಿ ಒಂದ್ಸರಿ ಸೌಂಡ್
ಹೊರಗೆ ಹುಲಿ ನಾವು, ಮನೆಗೆ ಬಂದ್ರೆ ಹ್ಮ್ ದೇವ್ರ ಮಕ್ಕಳಾಗ್ಬಿಡ್ತೀವಿ, ದೇವ್ರ ಗತೆ ಕುಂತು ಬಿಡ್ತೀವಿ.
ಇಲ್ಲಿ. ನಿಮ್ಮವ ಸೌಂಡ್ ಜಾಸ್ತಿ ಅಂತ ಹೌದಾ?
ಏ ನೋಡ್ರಿ ಹುಲಿಗಳೇ, ಆಯ್ತಾ? ಹಿಂಗೆ ಇಷ್ಟ ಆಗಲ್ಲ.
ಹೌದು, ಎಲ್ಲೋದ್ರೂ ಗಂಡ್ಮಕ್ಳದೇ ಸೌಂಡ್ ಜಾಸ್ತಿ, ಚಿಲ್ಲರೆಗಳೇ ಸೌಂಡ್ ಮಾಡೋದು ಅದಕ್ಕೆ.
ಹೌದೌದು. ಏನು
ಅಂದ್ರೆ ನಾವು ಗರಿ ಗರಿ ನೋಟು ನೋಟ್ ತರ ಹಾಗೆ ಕೂತಿರ್ತೀವಿ ಒತ್ತೊತ್ತಿಗೆ ಹೆಣ್ಮಕ್ಳು ಅಂಟ್ಕೊಂಡು.
ಮೇಡಮ್, ಹಲೋ, ಈ ದೇಶದಾಗ ನೋಟ್ ಬ್ಯಾನ್ ಆಗಿರೋದು ಚಿಲ್ರ ಅಲ್ಲ. ಹೌದಂದ್ರ ಸತಿ ಜೋರ ಚಪ್ಪಾಳೆ.
ಏನಪ್ಪ ಹುಮ್ಮಸ್ಸು ನಿಮ್ಗೆ, ನೋಟ್ ಬ್ಯಾನ್ ಆಗೈತೆ ಅಂದಿದ ತಕ್ಷಣ. ಎಲ್ರೂನು ಕೆಲ್ಸಕ್ಕೆ ಹೋದಾಗ ನೋಟೆ ಇಸ್ಕೊಂಡ್ ಬರೋದು ಚಿಲ್ರೆ ಅಲ್ಲ.
ಆದ್ರೆ ಮೇಡಮ್, ಹನಿ ಹನಿ ಸೇರಿ ಹಳ್ಳ, ಹಳ್ಳ ಸೇರಿ ನದಿ, ನದಿ ಸೇರಿ ಸಮುದ್ರ. ಒಂದೊಂದು ರೂಪಾಯಿ ಸೇರಿ ನೂರು ರೂಪಾಯಿ ಎರಡ್ ನೂರು ರೂಪಾಯಿ ಆಗುದಿಲ್ಲ.
ಆತ ಬಿಡಪ್ಪ, ನೀ ಒಂದೊಂದ್ ರೂಪಾಯಿ ಏಯ್
ಹನುಮ ಊರ್ ಹನುಮ ಮಕ ನೋಡಕಿದ್ ಹೆಂಗಾಗಿದೆ? ಏ ಗೊಗ್ಗೊಣ ಸಡಕ್ಕೆ
ಎಂತದದು?
ನೋಡು, ಕೂದ್ ನೋಡು, ಕೊತ್ತಂಬರಿ ಶಿವಡಾಗ ಯಾವ.
ಹಲೋ, ಆ ಥರ ಎಲ್ಲ ಹೇಳ್ಬಾರ್ದಪ್ಪ.
ಹಾ
ಹೆಣ್ಮಕ್ಳನ್ನ ಹೊಗಳ್ತಾ ಇರ್ಬೇಕು.
ಹೌದೌದು.
ಹೆಣ್ಮಕ್ಳು ಹೊಗಳದಷ್ಟು ನಿಮ್ ಜೊತೆ ಚೆನ್ನಾಗಿರ್ತಾರೆ. ಇಲ್ಲ ಅಂತ ಅಂದ್ರೆ ಗೊತ್ತಲ್ಲ, ಮನೆಗ್ ಬಂದ್ರೆ ಮಟಾಶ್.
ಹ್ಮ್ ಮಟಾಶೆ
ಹಾ, ನೀವೇನೋ ಹೇಳ್ತಿರ್ತೀರಲ್ಲ ಯಾವಾಗ್ಲೂ, ನೀವು ಏನೋ ನೈಂಟಿ ಹೊಡೆದ್ರೆ ಸಾಕು ಫುಲ್ ಹುಲಿಗಳು, ನೀವ್ ಏನೋ ಹೇಳ್ತಿರಲ್ಲ ಡೈಲಾಗು.
ಏನಂತ? ಹೌದು, ನಾವು ನಮಗೆ ನೀವು ಊಟ ಹಾಕಿದ್ರೆ ಚಿಂತಿಲ್ಲ ನಮಗ. ನಾವು ಬಾರಿಗೆ ಹೋಗುದ್ರ ಸಾಕ, ಗೊತ್ತಲ್ಲ, ನೈಂಟಿ ಹೊಡೆದ್ರೆ ಸಾಕು ನಮ್ಮೆಲ್ಲ.
ಹಾ
ಇಲ್ಲ ನೈಂಟಿ ಹುಲಿಗಳು ಭಾಳ ಅದಾವ ಇಲ್ಲಿ.
ಹಾ,
ನೈಂಟಿ ಹುಲಿ ನಮ್ಮ ನಮ್ಮ ಸಂಘದವ್ರು ಅಲ್ಲೆಲ್ಲ ಬಂದು ಕುಂತಾರ ಮೇಡಮ್ ಅವ್ರ.
ಅದೇ ಇವರೆಲ್ಲ ಹುಲಿಗಳಾಗ್ಬೇಕು ಅಂತಂದ್ರೆ ಬಾರಿಗೆ ಹೋಗ್ಬೇಕು, ನೂರು ರೂಪಾಯಿ ಖರ್ಚು ಮಾಡ್ಬೇಕು, ನೈಂಟಿ ಹೊಡಿಬೇಕು, ಆಮೇಲೆ ಹುಲಿಗಳು. ನಾವೇನ್ ಹಂಗಲ್ಲ, ಮನ್ಯಾಗಿರೋದು ಒಂದ್ ಅರ್ಧೋಗಿರೋ ನೈಟಿ ಹಾಕೊಂಡ್ರು ಲಟ್ಟಣಿಗೆ ಎಳ್ಕೊಂಡ್ರೆ ಹುಲಿ ಮೇಲೆ ಕೂತಿರೋ ಚಾಮುಂಡಿರೇ, ಹೌದಲ್ವಾ?
ಆ ಚಾಮುಂಡಿಗೆ ನೈಟಿ ತರಾಕ ಮೇಕಪ್ ಹಚ್ಚಾಕ ರೊಕ್ಕ ಕೊಡುದು ನಾವ ಗಂಡಸರು. ಏ ಸುಮ್ಮ ಆಗ್ಬಿಡ್ತಾಳಕ್ಕೆ ಚಾಮುಂಡಿ.
ಆ ರೊಕ್ಕ ಅಂದ್ರೆ ಲಕ್ಷ್ಮಿ, ಲಕ್ಷ್ಮಿ ಅಂದ್ರೇನೆ ನಾವೇ ಹೆಂಗಸ್ರು. ಸುಮ್ಮನೆ ಇದ್ ಬಿಡ್ರಪ್ಪ.
ಆತಾತ ಮೇಡಮ್ ಅವರ, ಇದೇ ಖುಷಿ ಇದೇ ಜೋಶಲ್ಲಿ ಒಂದು ಅದ್ಭುತವಾದ ಕಾಮಿಡಿ ಸ್ಕಿಟ್ಟು, ಆಮೇಲೆ ಅದ್ಭುತವಾದ ಡ್ಯಾನ್ಸ್
ಹಾ ಹಾ, ನಾನೆಲ್ಲೋ ಇದೇ ಖುಷಿ ಇದೇ ಜೋಶಲ್ಲಿ ಮುದ್ದೇಬಿಹಾಳ ಜನಕ್ಕೆಲ್ಲ ನೀವು ಒಂದು ಒಳ್ಳೆ ಭರ್ಜರಿ ಊಟ ಹಾಕಿಸ್ತೀರ ಅನ್ಕೊಂಡೆ.
ಹಾಕಿಸ್ತಾ ಇದ್ದೀನಿ ನಾನೀಗ.
ಯಾವಾಗ?
ನಾಳೆ ಎಲ್ರಿಗೂ ಸ್ಪೆಷಲ್ ಊಟ ಐತೆ.
ಹೇಗ್? ಹಾ, ಓಕೆ.
ಹಾ ಹಾ, ನೀರು ಮಜ್ಜಿಗೆ, ನೀರು ಮಜ್ಜಿಗೆ ಎಲ್ರಿಗೂ ಸ್ಪೆಷಲ್ ಕೊಡಾಕತ್ತೀನಿ ಮೇಡಮ್.
ಹಾಗಾದ್ರೆ ನಮ್ಮನ್ ಮಾತ್ರ ಮಾತಾಡ
ನಿಮ್ಗೆ ಹೆಂಗ್ ಕೊಟ್ಟಿವಿ ಸ್ಪೆಷಲ್? ನೀವು ಜುಣುಕ ಅಂದ್ರೆ ಗೊತ್ತೈತಿಲ್ಲ ನಿಮ್ಗೆ?
ಜುಮ್ಕಿ.
ಜುಣುಕ, ಏ ಅವನು ಅವನು ಜುಣುಕಕ್ಕೆ ಜುಮುಕಿ ಅಂತ ಹೇಳಲ್ರಿ ಕೇ, ಏನ್ ಮಾಡೋದು ಮೇಡಮ್? ಜುಣುಕ ಅಂದ್ರೆ ಗೊತ್ತೈತಿ ನಿಮಗೆ? ಜುಣುಕ ಏನಿಲ್ಲ ಮೇಡಮ್, ಜುಣುಕ ಅಂದ್ರೆ ಏನ್ ಗೊತ್ತಾ? ವೆರಿ ಸಿಂಪಲ್ ಮೇಡಮ್. ಕಡ್ಲಿ ಹಿಟ್ಟಿಗೆ ಒಗ್ಗರಣೆ ಕೊಟ್ಟು ಕಿವುಚ್ತಾ ಕಿವುಂಚಿ ತಟ್ಟ ತಟ್ಟಿ ಬಾಯಾಗಿ ಇಟ್ಕೊಂಡ್ರೆ ಮುಗಿದೋತ್ ಮೇಡಮ್. ಬೆಳಿಗ್ಗೆದ್ದು ಜುಣುಕನ ಜಿಗಿಸ್ತಾರ.
ಏಯ್
<laughs> ಇಷ್ಟೇ ಮೇಡಮ್.
ಏನ್ರಿಪ್ಪ, ನಾವು ರಾಗಿ ಮುದ್ದೆ ತಿನ್ನೋರು.
ಹಾ ಗೊತ್ತಾಯ್ತು ನಮಗೆ. ನಾಗಿ ಮುದ್ದೆ ಅಂದ್ರೆ ಗೊತ್ತಿಲ್ಲ ಮೇಡಮ್, ನಮಗೆ ನುಂಗಾಕ್ ಬರುದಿಲ್ಲ.
ಹಾ
ನಾವು ಕೋಳಿ ಅಲ್ಲ ನೋಡ್ರಿ, ನಮ್ಗೆ ರೊಟ್ಟಿ ಕಟಮ್ ಕುಟುಂಬ ಬಡಿಬೇಕು ನಾವು.
ಹಾ,
ಹಾ ನಿಮ್ಗತೆ ನಿಮ್ಗೆ ಇವ್ರ ಊರಿಗೆ ಹೋಗಿದ್ದು ಮೊನ್ನೆ ರಾಗಿ ಮುದ್ದೆ ನುಂಗ್ಸ್ಯಾರ ನನಗೆ. ನನಗದು ನುಂಗಾಕಾಗವಲ್ದು, ತರಾಸ ಆಗ್ಬಿಡತ್ತಿ.
ಹಾಗೆ ಸ್ಪೂನ್ ತಗೊಂಡ್ ತಿನ್ನಕತ್ತಾರ ಇವ್ರು ರಾಗಿ ಮುದ್ದೆ.
ಹ್ಞೂ, ನಾ ಅದನ್ನ ಯಾವ್ದೋ ಕೇಕ್ ಅನ್ಕೊಂಬಿಟ್ಟಿನಿ, ಕರಿ ಕೇಕು, ಅದಕ್ಕಾಗಿ ಹಂಗೆ ತಿನ್ನಾಕತ್ತಿದ್ನಿ.
ನಾ ರಾಗಿ ಮುದ್ದೆ ಜೋಳದ ರೊಟ್ಟಿ ಮಾತಾಡಿದ್ರೆ ಸಾಕಾ?
ಹಾ
ಮಂಗ್ಳೂರ್ ಮೀನ್ ಸಿ ಮಾತಾಡ್ಸಿ.
ಅವ ಸ್ಕಿಟ್ನಾಗ ಮಾತಾಡ್ತಾನೆ ಡೈರೆಕ್ಟಾಗಿ.
ಹೌದಾ? ಹೌದೇನೋ? ಏ ಬಾರೋ ಇಲ್ಲಿ.
ಈಗ ತಾನೇ ನೂರ ಐವತ್ತು ದೇಶಗಳಲ್ಲಿ ತನ್ನ ಘಟಮಿಂದ ಫೇಮಸ್ ಆಗಿರುವಂತಹ ವಾದಕ, ಈಗಾಗಲೇ ನಲವತ್ತೈದು ಸಾವಿರ ಕಾರ್ಯಕ್ರಮಕ್ಕೆ ಕೊಟ್ಟು ಕೊಟ್ಟು ಗಿನ್ನಿಸ್ ರೆಕಾರ್ಡ್ ಸೇರಿರುವಂತಹ ನಮ್ಮ
ತ್ರಾಕ್ ಜುಮ್ ತ್ರಾಕ್ ಜುಮ್.
ಟಾಕಿಚಿಂಗ್ ಸುರೇಶ್, ನಮ್ಮ ಉತ್ತರ ಕರ್ನಾಟಕ ಬಂದಿರಿ. ಸ್ವಲ್ಪ ಬಹಳ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಏನ್ ಹೇಳಕ್, ಈಗ ಇತ್ತೀಚೆಗಂತೂ ನೀವು ಬಾಯ್ಸ್ ವರ್ಸಸ್ ಗರ್ಲ್ಸ್ ಇದರಲ್ಲಿ ಇದ್ರಿ, ಕಾರ್ಯಕ್ರಮದಲ್ಲಿದ್ರಿ, ಸಕ್ಸಸ್ಫುಲ್ ಶೋ ಕೊಟ್ಟು ಹೊರಗಡೆ ಬಂದಿದ್ರಿ, ಏನಂತೀರಿ ಈ ಸಂದರ್ಭದಲ್ಲಿ, ಏನಂತೀರಿ, ಏನ್ ಅನ್ಸುತ್ತೆ ಸೂರಜ್?
ಅದ್ರ ಜೊತೆಗೆ ನೆಕ್ಸ್ಟ್ ಇನ್ನೊಂದು ಶೋನಲ್ಲೂ ಇರ್ತಾರೆ.
ಹಾ, ಅದಾದ್ಮೇಲೆ ಇನ್ನೊಂದು ನೆಕ್ಸ್ಟ್ ಶೋ ಅಲ್ಲಿ ಬರ್ತಾ ಇದ್ರೆ ಕಲರ್ಸ್ ಕನ್ನಡದ, ಅದನ್ನ ಈಗಲೇ ಎಲ್ಲ ಅಲ್ಲೇ ರಿವೀಲ್ ಮಾಡೋರು ಸರ್.
ಈಗ ಮುಗೀತಾ ನಿಮ್ಮಿಬ್ಬರದು?
ಹಾ ಮುಗಿ ಸರ್, ಮುಗೀತು ಮುಗೀತು.
ಆಯ್ತಣ್ಣ,
ಹಾ
ಮುಗೀತಾ?
ಉಮಣ್ಣ.
ಹಾ ಹಾ
ನಮಸ್ಕಾರ ಎಲ್ರಿಗೂ.
ಏಯ್
ಅಲ್ಲ, ನಾವೇನ್ ಪಾಪ ಮಾಡಿದ್ವೋ ನಮಗೆ ಹತ್ತಿಸ್ಲೇ ಇಲ್ಲ ನೀನು ಬೆಂಕಿ.
ಇಲ್ಲ ಇಲ್ಲ, ಅದು ಬೆಂಕಿ ಬಂದ್ರೆ ಮಾತ್ರ ಈ ಕಡೆ ಬೆಂಕಿ ಹಚ್ಚೋದು.
ಅಬ್ಬೋ,
ಈ ಬೂದಿಗಳು ಬಂದ್ರೆ ಎಲ್ಲಿ ಬೆಂಕಿ ಬರುತ್ತೆ?
ಏಯ್,
ಕೆಂಡ ಬಂದ್ರೆ ಬೆಂಕಿ ಬರುತ್ತೆ.
ಇದು ಬೆಂಕಿ ಇದೆ, ತೇಲಿ ಬಂದ್ರೆ ಹೆಣ ಇದ್ದಂಗ ಐತಿ ಇದು.
ಹಾ
ಅಲ್ಲಲ್ಲ, ಅವನು ಬೆಂಕಿ ಇಲ್ಲಿ ಸುಟ್ಟು ಸುಟ್ಟು ಈ ಕಲರ್.
ಕಪ್ಪು ಕಪ್ಪು.
ನೋಡಿ, ಇಂಥವ್ರಿಗೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ.
ಹಾ ಹೇಳ ಹೇಳ ಹೇಳ
ಕಪ್ಪು ಕಪ್ಪು ಎಂದು ಕಕ್ಕಬೇಡವೋ ಮನುಜ.
ಆ
ಕಪ್ಪಿನಲ್ಲಿ ಅತಿ ದೊಡ್ಡ ಕಪ್ಪು ಯಾವುದು? ವಿಶ್ವಕಪ್ಪು. ಮೂರು ಲೋಕದ ಪುರಂದರ ವಿಠಲ ಮೂರ್ತಿಯ ಬಣ್ಣ ಕೂಡ ಕಪ್ಪು. ನೀವು ಕುಡಿಯುವ ಪೆಪ್ಸಿ ಕಪ್ಪು, ತಿನ್ನುವ ಚೊಕಬಾರ್ ಕಪ್ಪು. ಮತ್ತೆ ನಾನು ಕಪ್ಪಿದ್ದಲ್ಲಿ ಏನ್ ನನ್ನ ತಪ್ಪು? ಇನ್ನಾದ್ರೂ ನನ್ನ ಮದುವೆ ಆಗ್ಲಿಕ್ಕೆ ಯಾರಾದ್ರೂ ಒಪ್ಪು ಒಪ್ಪು. ನೀನ್ ಮದುವೆ ಆಗ್ತೀಯಣ್ಣ ನನ್ನ? ನೀನ್ ಯಾಕಣ್ಣ ಮದುವೆ ಆಗ್ತೀಯ? ಹೋಗೋಣ ಸುಮ್ನೆ.
ಅಲ್ಲೋಡಲ್ಲಿ ನಮ್ಮ ಅಜ್ಜಿ ನಮ್ಮ ಅವ್ವ ಹಾಕ್ತಾಳಂತೆ.
ಸುಶೀಲಕ್ಕ ಚೆನ್ನಾಗಿದ್ಯೇನಕ್ಕ? ಅಕ್ಕ ನಿಜ ಮದುವೆ ಆಗ್ತೀಯ ಅಕ್ಕ ನನ್ನ? ಏ ಅವ್ರ ಗಂಡ ಪಕ್ಕದಲ್ಲಿ ಅವ್ರೆ, ನೀನ್ ಸವಾಸ ಮಾಡ್ಕೊಂಡು ನಾ ಸುಮ್ನೆ.
ಸೂರಜ್, ಈ ಸಲ ಯಾವ್ದ್ರ ಕಪ್ ಯಾವ್ದ್ರಾಗ್ಲಿ ಆರ್ ಸಿ ಬಿ ಕಪ್ ನಮ್ದು. ಈ ಬಂದೈತಿ ಫೈನಲ್ಗೆ.
ಜೈ ಆರ್ ಸಿ ಬಿ.
ಮೂರನೇ ತಾರೀಕು ಐತಿ ಅಖಾಡದಾಗ ಮುಂಬೈಯ ಪಂಜಾಬ. ಇವತ್ ಸಂಜೆ ಈ ಸಲ ರಾತ್ರಿ ಹನ್ನೊಂದು ಗಂಟೆಗೆ ಡಿಸೈಡ್ ಆಕತಿ. ಈ ಸಲ ಕಪ್ಪು
ನಮ್ದ.
ಜಾಲೆ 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 ಎಂದು ಕುಂತಾರ ಪೋಲಿ.
ಎಲ್ಲ ಜಾಲೆ. ಹ?
ನಮ್ ಪೋಲಿ ಹುಡುಗರು ಅದಾರ ಹಿಂದ್ಗಡೆ.
ಹ.
ಓಕೆ, ಇದೇ ಜೋಶಲ್ಲಿ ಇದೇ ಖುಷಿಯಲ್ಲಿ ಇವತ್ತು ನಿಮ್ಮೆಲ್ರಿಗೂ ನಗೆ ಹಬ್ಬವನ್ನ ಉಣ.